ಎಲ್ಲರಿಗೂ ನಮಸ್ಕಾರ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆಯ ಇಪ್ಪತ್ತೆರಡನೇ ಭಾಗ. ಸರ್, ನಿಮಗೆ ಈ ತಿಂಡಿ ಹಿಡಿಸ್ಲಿಲ್ಲ ಅಂದಿದ್ರೆ ಮೊದಲೇ ಹೇಳ್ಬೋದಿತ್ತಲ್ವಾ? ಬೇರೆ ತಿಂಡಿ ಏನಾದರೂ ಮಾಡಿಸ್ಕೊಂಡು ತರ್ತಿದ್ದೆ. ಈಗ ಇಲ್ಲೇ ಇರಿ, ನಾನು ಕೆಳಗಡೆ ಹೋಗಿ ಜ್ಯೂಸ್ ಮಾಡಿಕೊಂಡು ಬರ್ತೀನಿ. ಖಾಲಿ ಹೊಟ್ಟೆಲಿ ಮಾತ್ರೆ ತಗೊಂಡ್ರೆ ತಲೆ ಸುತ್ತುತ್ತೆ ಅಂತ ಅಂದೋಳು ಅಡುಗೆ ಮನೆಗೆ ಹೋಗಿ ಜ್ಯೂಸ್ ಮಾಡ್ಕೊಂಡು ಬಂದು ದುಷ್ಯಂತ್ಗೆ ಕುಡಿಸಿ ಮಾತ್ರೆನ ನುಂಗಿಸಿ ಅವನಿಗೆ ಮಲ್ಗೋಕೆ ಸಹಾಯ ಮಾಡಿ ರೂಮಿಂದ ಹೊರಟ್ಲು. ಅವಳನ್ನೇ ನೋಡ್ತಿದ್ದ ದುಷ್ಯಂತ್, ಈ ಹುಡುಗಿಗೆ ಎಷ್ಟು ಬೈದರೂ ಬೈಸ್ಕೋತಾಳೆ, ಚುಚ್ಚಿ ಮಾತಾಡಿದ್ರೂ ಸುಮ್ಮನಾಗ್ತಾಳೆ, ಯಾಕೆ ಈ ಹುಡುಗಿ ಇಷ್ಟು ಒಳ್ಳೆಯವಳಾಗಿದ್ದಾಳೆ? ನನ್ನ ನಾಟಕಕ್ಕೆ ನಿನಗೆ ತೊಂದರೆ ಆಯಿತು, ಸಾರಿ ಅಂದಷ್ಟೇ ಹೇಳ್ದ. ಇದನ್ನು ನಿನ್ನ ಎದುರುಗಡೆ ಹೇಳೋಕೆ ನನ್ನ ಅಹಂ ಅಡ್ಡ ಬರುತ್ತೆ ಅಂತ ಮನಸ್ಸಲ್ಲೇ ಅವಳಿಗೆ ಸಾರಿ ಹೇಳ್ಕೊಂಡು ಸುಮ್ಮನಾದ ದುಷ್ಯಂತ್. ರೂಮ್ನಿಂದ ಹೋಗ್ತಾ ಇದ್ದವಳನ್ನು ತಡೆದೋನು, ಮನೆಯಲ್ಲಿ ಎಲ್ಲರೂ ಎಲ್ಲಿ ಹೋಗಿದ್ದಾರೆ, ಎಲ್ಲದಕ್ಕೂ ನೀನೇ ಯಾಕೆ ಬರ್ತೀಯಾ ಅಂತ ಕೇಳ್ದ. ಸರ್, ಎಲ್ಲ ಕೆಲಸದವರು ಅವರವರ ಕೆಲಸದಲ್ಲಿ ಇದ್ದಾರೆ, ಹಾಗಾಗಿ ನಾನು ನಿಮ್ಮ ಸಹಾಯಕ್ಕೆ ಬಂದೆ ಅಷ್ಟೇ, ಇನ್ನು ಸ್ವಲ್ಪ ಹೊತ್ತು ಕೇರ್ ಟೇಕರ್ ಬರ್ತಾರೆ ಅಂತ ಹೇಳಿ ಹೋದ್ಲು. ಧೃತಿ ಹೇಳ್ದಂತೆ ಸ್ವಲ್ಪ ಸಮಯದ ನಂತರ ಕೇರ್ ಟೇಕರ್ ಆ ಮನೆಗೆ ಬಂದ. ಅವನ ಮುಖ ಬಾಡಿ ಹೋಗಿತ್ತು. ಆದರೂ ಯಾರ ಹತ್ರನೂ ಅದನ್ನು ತೋರಿಸ್ಕೊಳ್ದೆ ದುಷ್ಯಂತ್ ರೂಮಿಗೆ ಹೋದ. ಆದರೆ ಮಾತ್ರೆ ನುಂಗಿದ್ದಕ್ಕೋ ಏನೋ ಚೆನ್ನಾಗಿ ನಿದ್ದೆ ಮಾಡ್ತಿದ್ದ ದುಷ್ಯಂತ್. ಅವರನ್ನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ರೂಮಿನ ಹೊರಗಡೆ ಕಾಯುತ್ತಾ ಕೂತಿದ್ದ ಕೇರ್ಟೇಕರ್. ಮಧ್ಯಾಹ್ನದ ಸಮಯಕ್ಕೆ ಕೇರ್ಟೇಕರ್ ದುಷ್ಯಂತ್ನನ್ನ ವೀಲ್ಚೇರ್ ಸಹಾಯದಿಂದ ಕರ್ಕೊಂಡು ಡೈನಿಂಗ್ ಟೇಬಲ್ ಹತ್ರ ಕೂರಿಸ್ದ. ಚಾರ್ವಿ ದುಷ್ಯಂತ್ನನ್ನ ನೋಡಿ ಮುಖ ಸಿಂಡರ್ಸಿದ್ರು ತೋರಿಕೆಯ ನಗು ಬೀರಿದ್ಲು. ಅದೇ ಸಮಯಕ್ಕೆ ಊಟಕ್ಕೆ ಅಂತ ರತ್ನಮಾಲಾ ಕೂಡ ಡೈನಿಂಗ್ ಟೇಬಲ್ ಬಳಿ ಬಂದರು. ಇದೇ ಒಳ್ಳೆ ಸಮಯ ಅಂತ ಅಂದ್ಕೊಂಡೋರು, ದುಷ್ಯಂತ್, ನಾನು ನಿನ್ನ ಹತ್ರ ಸ್ವಲ್ಪ ಬಿಸ್ನೆಸ್ ವಿಷಯವಾಗಿ ಮಾತಾಡಬೇಕಿತ್ತು ಹೇಳಿದ್ರು. ಅವನು ಹ್ಞೂ ಎಂದಷ್ಟೇ ಹೇಳಿ ತಲೆಯನ್ನು ತಗ್ಗಿಸಿ ಊಟದ ಕಡೆ ಗಮನ ಕೊಟ್ಟಿದ್ದ. ಈ ಹೊಸ ಟ್ಯಾಕ್ಸ್ ಸಿಸ್ಟಮ್ ಬಂದ ನಂತರ ನಮ್ಮ ಕಂಪ್ನಿಯಿಂದ ತುಂಬ ಹಣ ಟ್ಯಾಕ್ಸ್ಗಾಗಿ ಹೋಗ್ತಾ ಇದೆ. ಹಾಗಾಗಿ ಮೊದಲಿನ ಹಾಗೆ ನಾವು ಟ್ಯಾಕ್ಸಿಂದ ಹಣ ಹಣವನ್ನು ಉಳಿಸೋಕೆ ಸಾಧ್ಯ ಆಗ್ತಿಲ್ಲ ಹೇಳಿದ್ರು ರತ್ನಮಾಲ. ಹಾಗಾದರೆ ಡ್ಯಾಡ್ ಬಂದ ಮೇಲೆ ಇದಕ್ಕೆ ಒಂದು ಸೊಲ್ಯೂಷನ್ ಹುಡ್ಕೋಣ ಹೇಳ್ದ ದುಷ್ಯಂತ್. ಆದರೆ ಅದಕ್ಕೆ ಒಪ್ಪದ ರತ್ನಮಾಲ, ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ನೀನು ಹ್ಞೂ ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಹೇಳಿದ್ಲು ರತ್ನಮಾಲ. ಸರಿ ಹೇಳಿ ಅಂತ ಕೇಳ್ದ ದುಷ್ಯಂತ್. ಈಗ ನನ್ನ ಅಂಡರಲ್ಲಿ ನಾನು ಹತ್ತು ಕಂಪ್ನಿಗಳನ್ನು ಮೇಂಟೈನ್ ಮಾಡ್ತಾ ಇದ್ದೀನಿ. ಆದರೆ ಈಗ ನನ್ನ ಮಗಳು ಚಾರ್ವಿ ಹೆಸರಿಗೆ ನನ್ನ ಹತ್ರ ಇರೋ ಹತ್ತು ಕಂಪನಿಗಳಲ್ಲಿ ಐದು ಕಂಪನಿಗಳನ್ನು ಅವಳ ಹೆಸರಿಗೆ ಮಾಡಿದಾಗ ಬರೀ ಐದು ಕಂಪನಿಗಳು ಮಾತ್ರನೇ ನಾನು ಟ್ಯಾಕ್ಸ್ ಕಟ್ಬೋದು, ಅದನ್ನು ಮಾತ್ರವೇ ತೋರಿಸ್ಬೋದು ಅಲ್ವಾ? ಇದರಿಂದ ನಮಗೂ ಟ್ಯಾಕ್ಸ್ ಹಣ ಉಳ್ದಂತೆ ಆಗುತ್ತೆ ಹೇಳಿದ್ರು ರತ್ನಮಾಲ.
ರತ್ನಮಾಲ ಮಾತಾಡಿದ ಮಾತುಗಳನ್ನೆಲ್ಲ ಅಡುಗೆ ಮನೆಯಿಂದನೇ ಕೇಳಿಸ್ಕೊಂಡ ಧೃತಿ, ಈಗ ನಿನ್ನ ಮಗಳಿಗೂ ನಿನ್ನದೇ ಬುದ್ಧಿನ ಕಲಿಸೋಕೆ ಹೇಳ್ಕೊಡ್ತಾ ಇದೀಯಾ? ಮೊದಲೇ ನಿನ್ನ ಮಗಳು ಐನಾತಿ, ಅಂತಹದ್ರಲ್ಲಿ ಈಗ ನೀನು ಮತ್ತು ಅವಳು ಇಬ್ಬರು ಸೇರಿ ದುಷ್ಯಂತ್ ಸರ್ನ ಆಸ್ತಿನ ಮತ್ತಷ್ಟು ನಿಮ್ಮ ಕಡೆ ಸೆಳ್ಕೊಳ್ಳೋಕೆ ನೋಡ್ತಿದ್ದೀರಾ ಅಂತ ತನ್ನಲ್ಲೇ ಮಾತಾಡ್ಕೊಂಡ್ಲು. ಆದರೆ ಧೃತಿ ಆ ಮನೆಯ ಯಜಮಾನಿಯಾದರೂ ಯಾರ ಹತ್ರವೂ ಹೇಳ್ಕೊಳ್ಳೋಂತಿರಲಿಲ್ಲ. ಆದರೂ ತನ್ನ ಗಂಡನನ್ನು ಹೇಗಾದರೂ ಮಾಡಿ ಉಳಿಸ್ಲೇಬೇಕು ಅನ್ನೋ ತೀರ್ಮಾನ ಮಾಡಿದವಳು ಅದಕ್ಕೆ ಅಂತ ಸರಿಯಾದ ಸಮಯವನ್ನು ಕಾಯ್ತಾ ಇದ್ಲು. ನಿಮ್ಮ ಸೊಲ್ಯೂಷನ್ನನ್ನು ನನ್ನ ಆಫೀಸಿನ ಫಿನಾನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಒಮ್ಮೆ ಮಾತಾಡ್ತೀನತ್ತೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಕೂಡ ಸೊಲ್ಯೂಷನ್ ಕೊಟ್ಟ ನಂತರ ಯಾವುದನ್ನು ಪರಿಗಣಿಸಬೇಕು ಅಂತ ತಿಳಿದು ನಂತರ ಮುಂದುವರಿಯೋಣ. ಆದರೆ ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ದ. ಸರಿ ಅಂತಷ್ಟೇ ಹೇಳಿದ್ರು ರತ್ನಮಾಲ. ಊಟ ಮಾಡ್ತಾ ಇರೋವಾಗ ಅನಾಯಾಸವಾಗಿ ದುಷ್ಯಂತ್ನ ಕಣ್ಣು ಧೃತಿಯನ್ನೇ ಹುಡುಕ್ತಾ ಇದ್ವು. ಆದರೆ ಅಲ್ಲಿ ಎಲ್ಲಿಯೂ ಧೃತಿ ಕಾಣದೇ ಹೋದಾಗ ಇವಳೇನಾದರೂ ಕಾಲೇಜಿಗೆ ಹೊರಟು ಹೋದ್ಲಾ ಅಂತ ಅಂದ್ಕೊಂಡ ದುಷ್ಯಂತ್. ಊಟ ಮುಗಿದ್ಮೇಲೆ ಕೇರ್ಟೇಕರ್ ದುಷ್ಯಂತ್ನನ್ನು ಕರ್ಕೊಂಡು ಅವನ ರೂಮ್ಗೆ ಹೋದ. ನನಗೆ ಈಗಲೇ ಮಲ್ಗೋಕ್ಕಾಗೋದಿಲ್ಲ, ನನ್ನನ್ನು ಬಾಲ್ಕನಿಗೆ ಕರ್ಕೊಂಡು ಹೋಗು ಹೇಳ್ದ ದುಷ್ಯಂತ್. ನಂತರ ನಾನು ಹೇಳ್ದಾಗ ನೀನು ಬಂದರೆ ಸಾಕು ಅಂತ ಹೇಳಿ ಕೇರ್ಟೇಕರನ್ನು ಹೊರಗಡೆ ಕಳಿಸ್ದ ದುಷ್ಯಂತ್. ಊಟ ಮಾಡೋವಾಗ ಯಾವಾಗಲೂ ಡೈನಿಂಗ್ ಟೇಬಲ್ ಹತ್ರ ಇದ್ಕೊಂಡು ಎಲ್ಲರಿಗೂ ಊಟ ಬಡಿಸ್ತಾ ಇದ್ದೋಳು ಇವತ್ತ್ಯಾಕೆ ಡೈನಿಂಗ್ ಟೇಬಲ್ ಹತ್ರ ಬರಲಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೋನ ಕಣ್ಣಿಗೆ ಧೃತಿ ಯಾವುದೋ ಗಿಡಕ್ಕೆ ನೀರು ಹಾಕ್ತಾ ಇರೋದು ಕಂಡಿತು. ಧೃತಿ ಅಂತ ಜೋರಾಗಿ ಕೂಗ್ದ ದುಷ್ಯಂತ್. ಅವನ ಧ್ವನಿಗೆ ಗಾಬರಿಯಾದೋಳು ವಾಯ್ಸ್ ಬಂದ ಕಡೆ ನೋಡಿದ್ಲು. ಮೇಲ್ಗಡೆ ಬಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಕರೆದಾಗ ಇಲ್ಲ ಅನ್ನೋಕ್ಕಾಗದೆ ಅವನ ರೂಮಿನ ಕಡೆಗೆ ಹೊರಟ್ಲು ಧೃತಿ. ಆತಂಕದಿಂದಾನೇ ದುಷ್ಯಂತ್ ರೂಮಿಗೆ ಬಂದೋಳು ಏನು ಎಂಬಂತೆ ದುಷ್ಯಂತ್ನನ್ನೇ ನೋಡಿದ್ಲು. ಅದು ಸರಿ, ನೀನು ಇತ್ತೀಚೆಗೆ ಯಾಕೆ ಕಾಲೇಜಿಗೆ ಸರಿಯಾಗಿ ಹೋಗ್ತಾ ಇಲ್ಲ? ನಾನು ತುಂಬ ದಿನಗಳಿಂದ ಅಬ್ಸರ್ವ್ ಮಾಡ್ತಾನೇ ಇದ್ದೀನಿ. ನಾನು ಹಾಸ್ಪಿಟಲ್ನಲ್ಲಿ ಇದ್ದಾಗಿಂದನೂ ಇವತ್ತಿನವರೆಗೂ ನೀನು ಕಾಲೇಜ್ಗೆ ಹೋಗಿದ್ದು ನಾನು ನೋಡೇ ಇಲ್ಲ ಕೇಳ್ದ ದುಷ್ಯಂತ್. ಅಯ್ಯೋ ಕರ್ಮವೇ, ಯಾವ ವಿಷಯಕ್ಕೆ ಈ ಸರ್ ಹತ್ರ ಸಿಗಾಕೋಬಾರ್ದು ಅಂತ ಅಂದ್ಕೊಂಡಿದ್ನೋ ಇವತ್ತು ಅದೇ ವಿಷಯವಾಗಿ ಅವರ ಮುಂದೆ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ಬೋದು ಅಂತ ನಾನು ಯೋಚನೆ ಮಾಡಿರಲಿಲ್ಲ ಶಿವಪ್ಪ ಅಂತ ಅಂದ್ಕೊಂಡ್ಲು. ಕಮಾನ್ ಸ್ಪೀಕಪ್ ಹೇಳ್ದ ದುಷ್ಯಂತ್. ಸರ್, ನಾನು ನಿಜವಾಗ್ಲೂ ಇವತ್ತು ಕಾಲೇಜಿಗೆ ಹೋಗಬೇಕು ಅಂದ್ಕೊಂಡಿದ್ದೆ, ಆದರೆ ನಂಗೆ ಹುಷಾರಿಲ್ಲ ಸರ್. ಕಾಲೇಜ್ ಪ್ರಿನ್ಸಿಪಲ್ಗೆ ಮಿಸ್ ಕಾಲ್ ಕೊಟ್ಟಿದ್ದೀನಿ. ಅವರು ನನ್ನ ಮಿಸ್ ಕಾಲ್ ನೋಡಿದ ನಂತರ ವಾಪಸ್ ಕಾಲ್ ಮಾಡಿದಾಗ ನನಗೆ ಇವತ್ತು ಕಾಲೇಜಿಗೆ ಬರೋಕ್ಕಾಗೋದಿಲ್ಲ, ನಂಗೆ ಹುಷಾರಿಲ್ಲ ಅಂತ ಹೇಳ್ತೀನಿ ಅಂತ ಮುಗ್ಧ ಮುಖ ಮಾಡ್ಕೊಂಡು ಹೇಳಿದ್ಲು ಧೃತಿ.
ಅವಳ ಮಾತಿಗೆ ನಗು ಬಂದರೂ ನಗುವನ್ನು ತಡ್ಕೊಂಡಿದ್ದ ದುಷ್ಯಂತ್. ಸರಿ, ನಾಳೆಯಿಂದ ಸರಿಯಾಗಿ ಕಾಲೇಜಿಗೆ ಹೋಗಬೇಕು. ನನಗೋಸ್ಕರ ನೀನು ನನ್ನ ಸೇವೆ ಮಾಡೋದಕ್ಕೆ ಅಂತ ನೀನು ಕಾಲೇಜಿಗೆಲ್ಲ ರಜಾ ಹಾಕ್ಕೊಂಡು ಮನೆಯಲ್ಲಿ ಇರೋದು ನನಗೆ ಇಷ್ಟ ಆಗೋದಿಲ್ಲ. ಅದು ಅಲ್ಲದೆ ನನ್ನನ್ನು ಈಗ ನೋಡ್ಕೊಳ್ಳೋದಕ್ಕೆ ಕೇರ್ ಟೇಕರ್ ಬಂದಿದ್ದಾನೆ ಹೇಳ್ದ. ಸರಿ ಸರ್ ಅಂತ ಸಣ್ಣಗೆ ತಲೆ ಆಡಿಸಿದ್ಲು ಧೃತಿ. ಅಡುಗೆ ಮನೆಗೆ ಬಂದ ಧೃತಿ ಮುಖವನ್ನು ಗಮನಿಸಿದ ಅಜ್ಜಯ್ಯ, ಏನಮ್ಮ ಏನು ಸಮಾಚಾರ, ಮುಖವೆಲ್ಲ ಕಳೆಯಾಗಿದೆ ಅಂತ ಕೇಳಿದ್ರು. ಖುಷಿಯಾದ ಧೃತಿ ದುಷ್ಯಂತ್ ಮಾತಾಡಿದ್ದನ್ನೆಲ್ಲ ಹೇಳ್ಕೊಂಡ್ಲು. ಅವಳು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ ಅಜ್ಜಯ್ಯ, ನನಗೇನೋ ನೀನು ಮತ್ತು ದುಷ್ಯಂತ್ ಸರ್ ಇಬ್ಬರು ಆ ದೇವರೇ ಮಾಡಿರೋ ಅಂತ ಜೋಡಿ ಅಂತ ಅನ್ನಿಸ್ತಿದೆ ಕಣಮ್ಮ. ನೀವಿಬ್ಬರು ಪದೇ ಪದೇ ಈ ರೀತಿ ಮುಖಾಮುಖಿ ಆಗ್ತಾ ಇರೋದನ್ನು ನೋಡಿದ್ರೆ ಆ ದೇವರೇ ನೀವಿಬ್ಬರು ಒಬ್ರಿಗೊಬ್ಬರನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಈ ರೀತಿ ಸಮಯವನ್ನು ಕಲ್ಪಿಸಿಕೊಟ್ಟಂತೆ ಇದೆ ಅಂತ ಹೇಳಿದ್ರು. ಈ ಆಕ್ಸಿಡೆಂಟ್ ವಿಚಾರವಾಗಿ ಆದರೂ ನೀನು ಮತ್ತು ದುಷ್ಯಂತ್ ಸರ್ ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಕೋಪ ತಾಪಗಳನ್ನು ದೂರ ಮಾಡಿಕೊಂಡು ಇಬ್ಬರು ಖುಷಿ ಖುಷಿಯಾಗಿ ಬಾಳೋದನ್ನು ನಾನು ನೋಡಬೇಕು ಅನ್ನೋದೇ ಈ ಮುದಿ ಜೀವದ ಆಸೆ. ಆ ದೇವರೇ ಕಲ್ಪಿಸಿಕೊಟ್ಟಿರೋ ಈ ಸಮಯವನ್ನು ಉಪಯೋಗಿಸ್ಕೊಂಡು ಜೀವನದಲ್ಲಿ ಮುಂದುವರಿ ಮಗಳೇ ಅಂತ ಧೃತಿ ತಲೆಯನ್ನು ನೇವರಿಸಿದ್ರು ಅಜ್ಜಯ್ಯ. ಹೌದು ಅಜ್ಜಯ್ಯ, ನಾನು ಈಗಾಗಲೇ ದೇವರ ಸಾಕ್ಷಿಯಾಗಿ ಅವರ ಹೆಂಡತಿ ಆಗಿದ್ದೀನಿ. ಆದರೆ ಅದನ್ನು ಯಾರ ಎದುರಿಗೂ ಬಾಯಿ ಬಿಡೋ ಥರ ಇಲ್ಲ ನನ್ನ ಪರಿಸ್ಥಿತಿ. ಈ ರೀತಿ ಪರಿಸ್ಥಿತಿ ನನ್ನ ಶತ್ರುಗೂ ಬರೋದು ಬೇಡ. ಅವರು ನನ್ನನ್ನು ಹೆಂಡತಿ ಅಂತ ಒಪ್ಕೊಳ್ಳದೆ ಇದ್ದರೂ ಅವರು ನನ್ನ ಗಂಡ ಆಗೇ ಇರ್ತಾರೆ. ಇದು ನನ್ನ ಕೊನೆ ಉಸಿರಿನವರೆಗೂ ನನ್ನ ಶಿವಪ್ಪನ ಆಣೆ ಅಂದೋಳು ಏನನ್ನೋ ಯೋಚನೆ ಮಾಡ್ತಾ ಇದ್ಲು. ಏನು ಯೋಚನೆ ಮಾಡ್ತಾ ಕಳೆದು ಹೋದೆ ಧೃತಿ ಅಂತ ಕೇಳಿದ್ರು ಅಜ್ಜಯ್ಯ. ಅವರ ಧ್ವನಿಗೆ ವಾಸ್ತವಕ್ಕೆ ಬಂದೋಳು, ನನ್ನ ಗಂಡ ಹೇಗಿದ್ರೂ ನನಗೆ ಸ್ವಂತ ಅಲ್ವಾ ಅಜ್ಜಯ್ಯ, ಈ ವಿಷಯವನ್ನು ಬೇರೆ ಯಾರಾದರೂ ಕೇಳಿಸ್ಕೊಂಡ್ರೆ ಅಷ್ಟೇ ನನ್ನ ಕತೆ ಅಂತ ಅಂದೋಳು ಮತ್ತೆ ನನ್ನ ಕೆಲಸ ಮಾಡೋಕೆ ಮುಂದಾದ್ಲು. ಕೇರ್ಟೇಕರ್ ದುಷ್ಯಂತ್ ಸರ್ಗೆ ಊಟವನ್ನು ತಗೊಂಡು ಹೋಗೋಕೆ ಅಡುಗೆ ಮನೆ ಹತ್ರ ಬಂದಿದ್ದ. ಗುಣಶೀಲ ಅವರು ಊಟಕ್ಕೆ ದುಷ್ ಬರೋದಿಲ್ವಾ ಅಂತ ಕೇಳಿದ್ದಕ್ಕೆ, ನನಗೆ ಕೆಳಗಡೆ ಬರೋದಕ್ಕೆ ಆಗೋದಿಲ್ಲ, ನನ್ನ ಊಟನ ರೂಮಿಗೆ ತಗೊಂಡ್ ಬಾ ಅಂತ ಹೇಳಿದ್ದಾರೆ ಅಂತ ಕೇರ್ಟೇಕರ್ ಹೇಳ್ದ. ಕೇರ್ಟೇಕರ್ನ ಮುಖವನ್ನು ಗಮನಿಸಿದ ಧೃತಿ, ಅಣ್ಣ ನಿಮ್ಗೆ ಹುಷಾರಿಲ್ವಾ ಕೇಳಿದ್ಲು. ಅದಕ್ಕೆ ಕೇರ್ಟೇಕರ್, ಇಲ್ಲಮ್ಮ ಸ್ವಲ್ಪ ಜ್ವರ ಇದೆ, ಅದಕ್ಕೆ ನಾನು ಬೆಳಗ್ಗೆ ಕೂಡ ಸ್ವಲ್ಪ ತಡವಾಗಿ ಬಂದಿದ್ದು ಅಂತ ಹೇಳ್ದ. ಅಯ್ಯೋ ಅಣ್ಣ, ಈ ರೀತಿ ಜ್ವರ ಇದ್ದರೆ ನೀವು ಕೆಲಸ ಮಾಡೋಕ್ಕೆ ಹೇಗಾಗುತ್ತೆ, ನೀವು ಸ್ವಲ್ಪ ದಿನ ರೆಸ್ಟ್ ಮಾಡಿ, ನಾನೇ ಸರ್ನ ನೋಡ್ಕೋತೀನಿ ಅಂತ ಅಂದ್ಲು. ಆದರೆ ಅದಕ್ಕೆ ದುಷ್ಯಂತ್ ಒಪ್ತಾನ ಇಲ್ವಾ ಅಂತ ಯೋಚಿಸದ ಹುಡುಗಿ ಕೇರ್ಟೇಕರ್ಗೆ ಮನೆಗೆ ಹೋಗಿ ರೆಸ್ಟ್ ಮಾಡೋಕ್ಕೆ ಹೇಳಿದ್ಲು. ತುಂಬ ಸುಸ್ತಾಗಿದ್ರಿಂದ ಕೇರ್ಟೇಕರ್ ಕೂಡ ಮರು ಮಾತಾಡದೆ ಸರಿ ಅಂತ ತಲೆ ಆಡಿಸ್ದೋನು ಗುಣಶೀಲ ಅವರಿಗೆ ಹೇಳಿ ಮನೆ ಕಡೆ ಹೊರಟ.
ಕೊನೆಗೂ ಧೃತಿನೇ ಊಟವನ್ನು ತಗೊಂಡು ಹೋಗೋ ಥರ ಗುಣಶೀಲ ಅವರು ಹೇಳಿದ್ರು. ದುಷ್ಯಂತ್ ಇಷ್ಟಪಡೋ ಹಾಗೆ ಸಪ್ಪೆ ಮತ್ತು ಪಥ್ಯ ಊಟವನ್ನು ತಗೊಂಡು ಅವನ ರೂಮಿಗೆ ಹೋದ್ಲು. ಧೃತಿಯನ್ನು ನೋಡಿದವನು, ನೀನು ಯಾಕೆ ಊಟ ತಗೊಂಡು ಬಂದಿದೀಯಾ? ಕೇರ್ ಟೇಕರ್ನನ್ನು ನಾನು ಕಳಿಸಿದ್ದೆ ಅಲ್ವಾ ಕೇಳ್ದ ದುಷ್ಯಂತ್. ಸರ್, ಅವರಿಗೆ ಹುಷಾರಿಲ್ಲ, ಜ್ವರ ಬಂದಿದೆ, ನಿಮ್ಮ ಜೊತೆ ಅವರಿದ್ರೆ ನಿಮಗೂ ಜ್ವರ ಬರ್ಬೋದು ಅಂತ ಗುಣಶೀಲ ಅತ್ತೇನೆ ಅವರಿಗೆ ರಜೆನ ಕೊಟ್ಟು ಕಳಿಸಿದ್ರು ಅಂತ ಹೇಳಿದ್ಲು ಧೃತಿ. ತನ್ನ ಅಮ್ಮ ಮಾಡಿದ ಕೆಲಸಕ್ಕೆ ಏನೂ ಹೇಳೋಕೆ ಸಾಧ್ಯವಾಗದ ದುಷ್ಯಂತ್, ಸರಿ ಅಲ್ಲಿ ಊಟವನ್ನು ಇಟ್ಟು ಹೋಗು, ನನಗೆ ಹಸ್ವಾದಾಗ ನಾನು ಊಟ ಮಾಡ್ತೀನಿ ಹೇಳ್ದ. ಸರ್, ಮಾತ್ರೆ ತಗೊಳ್ಳೋ ಸಮಯ ಆಯಿತು, ಈಗ ನೀವು ಹಸಿವಿದ್ದಾಗ ಊಟ ಮಾಡ್ತೀನಿ ಅನ್ನೋದಕ್ಕಿಂತ ಮಾತ್ರೆನ ತಗೊಂಡು ಬೇಗ ಹುಷಾರಾಗೋಕೆ ಸಮಯಕ್ಕೆ ಸರಿಯಾಗಿ ಊಟ ಮಾಡಿದ್ರೆ ನೀವು ಬೇಗ ಹುಷಾರಾಗ್ತೀರಾ ಅಲ್ವಾ ಅಂತ ಅಂದೋಳು ಹಾಟ್ ಬಾಕ್ಸ್ನಲ್ಲಿ ತಂದಿದ್ದ ಬಿಸಿ ಬಿಸಿ ಅನ್ನ ಮತ್ತು ಟೊಮೊಟೊ ರಸಂ ಹಾಕಿ ಊಟವನ್ನು ಮಾಡಿಸೋಕೆ ಮುಂದಾದ್ಲು. ಅವನು ಕೂಡ ಮರು ಮಾತಾಡದೆ ಅವಳು ಕೊಟ್ಟ ತುತ್ತನ್ನು ತಿಂತಾ ಇದ್ದ. ಚಾರ್ವಿ ಮಾತ್ರ ದುಷ್ಯಂತ್ನಿಂದ ಊಟ ಮತ್ತು ತಿಂಡಿ ಮಾಡಿಸೋದರ ಬಗ್ಗೆ ಅಂತರ ಕಾಯ್ದುಕೊಂಡಿದ್ಲು. ಯಾಕಂದರೆ ಬೆಳಗ್ಗೆ ದುಷ್ಯಂತ್ ಮಾಡಿದ ಅವಾಂತರವನ್ನು ಅವಳು ನೆನೆಸ್ಕೊಂಡ್ರೆ ಅವಳ ಮೈಯೆಲ್ಲ ಉರಿತಿತ್ತು. ಹಾಗಾಗಿ ದುಷ್ಯಂತ್ ಸಹವಾಸಕ್ಕೆ ಹೋಗದೆ ಅವಳ ಪಾಡಿಗಳು ದೂರದಿಂದಲೇ ಅವನನ್ನು ನೋಡಿ ನಗುತ್ತಾ ಮಾತಾಡಿಸ್ತಿದ್ಲೇ ಹೊರತು ಅವನ ಸೇವೆ ಮಾಡೋ ಹತ್ರ ಬರ್ತಾ ಇರಲಿಲ್ಲ. ನೀನು ಹುಷಾರಾಗೋವರೆಗೂ ಮಾತ್ರನೇ ನಾನು ನಿನ್ನಿಂದ ದೂರ ಇರ್ತೀನಿ ದುಷ್ಯಂತ್, ನಂತರ ನಾನು ನನ್ನ ಆಟಗಳನ್ನೆಲ್ಲ ತೋರಿಸಿ ಹೇಗಾದರೂ ಮಾಡಿ ನಿನ್ನ ಪ್ರೀತಿನ ಪಡಿತೀನಿ ಅಂತ ಮನಸ್ಸಲ್ಲೇ ಮಸಲತ್ತು ಮಾಡಿದ್ಲು ಚಾರ್ವಿ. ಮಾತ್ರೆ ತಗೊಂಡ ನಂತರ ಬಾಲ್ಕನಿಯಲ್ಲಿ ಸ್ವಲ್ಪ ಹೊತ್ತು ದುಷ್ಯಂತ್ನನ್ನು ಕೂರಿಸ್ದೋಳು, ಸರ್ ನೀವು ಮಲ್ಗಿ, ನಾನು ನಿನ್ನ ರೂಮಿನ ಹೊರಗಡೆ ಮಲಗ್ತೀನಿ, ನಿಮಗೇನಾದರೂ ಬೇಕಾದಲ್ಲಿ ನನ್ನನ್ನು ಕೂಗಿ ಹೇಳಿದ್ಲು ಧೃತಿ. ನೀನ್ಯಾಕಲ್ಲೆಲ್ಲ ಮಲಗ್ತೀಯಾ? ಏನೂ ಬೇಕಾಗಿಲ್ಲ, ನನಗೆ ಬೆಳಗ್ಗೆವರೆಗೂ ಎಚ್ಚರನೇ ಆಗೋದಿಲ್ಲ, ನೀನು ಹೋಗಿ ನಿನ್ನ ರೂಮಲ್ಲಿ ಮಲ್ಕೋ, ನನ್ನಿಂದ ಯಾರೂ ಕಷ್ಟಪಡೋದು ನನಗಿಷ್ಟ ಇಲ್ಲ ಹೇಳ್ದ ದುಷ್ಯಂತ್. ತನ್ನ ಗಂಡನ ಮಾತಿಗೆ ಪ್ರತಿ ಆಡದ ಧೃತಿ ಸರಿ ಎಂದಷ್ಟೇ ಹೇಳಿ ತಲೆ ಆಡಿಸ್ದೋಳು ದುಷ್ಯಂತ್ನನ್ನ ಬೆಡ್ ಮೇಲೆ ಮಲಗಿಸಿ ಅವನ ರೂಮಿಗೆ ಹೊರಗಡೆ ಬಂದು ಚಾಪೆ ಹಾಸ್ಕೊಂಡು ಮಲಗೋದಕ್ಕೆ ರೆಡಿ ಮಾಡ್ಕೋತಾ ಇದ್ಲು. ಅದನ್ನು ನೋಡಿದ ಚಾರ್ವಿ ಮತ್ತು ರತ್ನಮಾಲ ಯಾಕೆ ಅಂತ ಪ್ರಶ್ನೆ ಕೂಡ ಮಾಡಲಿಲ್ಲ. ಯಾಕಂದರೆ ನಾವು ಈಗ ಹೋಗಿ ಕೇಳಿದ್ರೆ ನಮ್ಮ ಮೇಲೆ ಬರ್ಬೋದು ಈ ಕೆಲಸ, ಅದು ಅಲ್ಲದೆ ಈ ಚಳಿಲಿ ನಾವು ಹೊರಗಡೆ ಮಲ್ಗೋಕೆ ಆಗದೆ ಇರೋ ಕೆಲಸ ಅಂತ ಅಮ್ಮ ಮಗಳು ತಮ್ಮ ತಮ್ಮ ರೂಮಿಗೆ ಹೊರಟರು. ಅಮ್ಮ ಮಗಳಿಗೆ ಮತ್ತೊಂದು ನಿರಾಳವಾದ ಸುದ್ದಿ ಏನಂದರೆ ಧೃತಿಗೆ ಈಗಾಗಲೇ ಮದುವೆಯಾಗಿದೆ, ಗಂಡ ಸೈನ್ಯದಲ್ಲಿದ್ದಾನೆ. ಹಾಗಾಗಿ ಅವಳು ದುಷ್ಯಂತನ್ನ ಪ್ರೀತಿಸೋಕೆ ಅಥವಾ ದುಷ್ಯಂತ್ ಧೃತಿಯನ್ನು ಪ್ರೀತಿಸೋಕೆ ಆಗೋದಿಲ್ಲ ಅಂತ ಅವರಿಗವರೇ ಸಮಾಧಾನ ಮಾಡಿಕೊಂಡಿದ್ರು. ಇನ್ನು ಮುಂದೆ ಆದರೂ ದುರಹಂಕಾರಿಯಾದ ದುಷ್ಯಂತ್ ಧೃತಿಯ ಕಾಳಜಿಯಲ್ಲಿ ಮಿಂದೆದ್ದ ನಂತರ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸಿ ಪ್ರೀತಿಸ್ತಾನ?
ಅಲ್ಲಿವರೆಗೂ ನಿರೀಕ್ಷಿಸಿ. ನಿರಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರೆಯುತ್ತದೆ. ಧನ್ಯವಾದಗಳು.